ಬಾಗಲಕೋಟೆಯಿಂದ ಸುಮಾ ಅಂತ ಮತ್ತೊಬ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಸುಮಾ ಅವರೇ.
ನಮಸ್ಕಾರ ಮ್ಯಾಮ್.
ಗುರುಗಳಿದ್ದಾರೆ, ಮಾತಾಡಿ.
ಹಾಂ, ನಮಸ್ತೆ ಗುರುಗಳೇ.
ನಮಸ್ತೆ ನಮಸ್ತೆ ಮೇಡಮ್, ಹೇಳಿ.
ಏನಿಲ್ಲ ರೀ, ನಮ್ಗೆ ನಿಮ್ಮ ಕ್ಲಾಸ್ ಅಟೆಂಡ್ ಮಾಡಕ್ಕೆ ಆಗಲ್ಲ ರೀ ಸರ.
ಹಾಂ ಹಾಂ
ದೂರ ಅದೇವಲ್ಲ ರೀ.
ಹಾಂ ಮೇಡಮ್.
ಅದಕ್ಕೆ ಇಲ್ಲೇ ಮನ್ಯಾಗ ಏನು ಅಪರ್ಸೇಷನ್ ಯಾವುದು ಸೂಕ್ತ ಅಂತ ಗೊತ್ತಾಗಲ್ದು. ಸಾಲ ಒಂದು ಭಾಳ ಐತ್ರಿ ಸರ್.
ಸಾಲ ಇದೆಯಾ ಮೇಡಮ್? ಓಕೆ ಮೇಡಮ್, ನೋಡಿ, ಕ್ಲಾಸಿಗೆ ಬರಲೇಬೇಕು ಅಂತಂತೇನಿಲ್ಲ.
ಹ್ಞೂ ರೀ.
ನಮ್ಮ ಎಲ್ಲರಲ್ಲೂ ದೇವರಿದ್ದಾರೆ ಮೇಡಮ್, ವಿಶ್ವ ಇದೆ, ಯೂನಿವರ್ಸ್ ಇದೆ.
ಹಾಂ.
ಅವನ್ನು ನಾವು ಧ್ಯಾನ ಮಾಡಿದರೆ, ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಕನಿಷ್ಠ 3 ನಿಮಿಷ ಅಥವಾ 6 ನಿಮಿಷ ಅಥವಾ 9 ನಿಮಿಷ ಮೌನವಾಗಿ ಕೂತ್ಕೊಂಡು ನನ್ನ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಕೊಡಪ್ಪ, ದಾರಿ ತೋರಿಸು ಅಂತಂದರೆ ನಿಮಗೆ ಅವನು ದಾರಿ ತೋರಿಸ್ತಾನೆ. ಈಗ ಕಾರ್ಯಾಗಾರಕ್ಕೆ ಯಾರು ಬರ್ತಾರೋ ಹೇಗೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೇನೆ, ಬಟ್ಟು ಕಡೆಯಲ್ಲಿ ಮಾಡೋರು ನೀವೇ, ನಾವೇ ಆಗಿರ್ತೇವೆ.
ಹಾಂ.
ಸೊ ಹಾಗಾಗಿ ನನ್ನ ಎಲ್ಲ ಹೇಳಿ ಮೇಡಮ್.
ಆಮೇಲೆ ನಾವು ಎಲ್ಲಿ ಹೊರಗಡೆ ಹೋಗಲ್ಲ ಸರ.
ಹಾಂ ಹಾಂ ಹ್ಞೂ ಹ್ಞೂ
ಗುರೂಜಿ. ಮನೇಲೇ ಇರ್ತೀವಿ. ಎದಕ್ಕೂ ಗಂಡು ಮಕ್ಳು ಮನೇಲಿ ಹೊರಗಡೆ ಕಳ್ಸಲ್ಲ ರೀ ಗುರೂಜಿ.
ಅದೇ ಮೇಡಮ್, ಮನೆಯಲ್ಲಿದ್ದೇ ಸಾಲ ಮಾಡಿದ್ದೀವಲ್ಲ, ಈಗ ಮತ್ತೆ ನಾವೇ ತೀರಿಸ್ಬೇಕು.
ಹ್ಞೂ.
ಮನೆಯಿಂದ ಆಚೆಗೆ ಹೋಗಿ ನೀವು ಸಾಲ ಮಾಡಲಿಲ್ವಲ್ಲ. ಸೊ ನಾವು ಮಾಡಿರೋ ಸಾಲಕ್ಕೆ ನಾವೇ ಜವಾಬ್ದಾರರಲ್ವಾ?
ಹೌದು.
It is our responsibility madam. You have to find a way. We have found a way to make no debt. ಆ ಸಾಲ ಆಗಿರೋದು ನನ್ನಿಂದಾನೆ, ಸಾಲ ತೀರ್ಸೋಕ್ಕಾಗೋದು ನನ್ನಿಂದಾನೆ.
ಆದರೆ
ಸ್ವಲ್ಪ ಟೈಮ್ ಹಿಡಿಬೋದು, ಸ್ವಲ್ಪ ತ್ಯಾಗಗಳು ಮಾಡೋದಾಗಿರ್ಬೋದು, ಮಾಡೋಕ್ಕೆ ಬೇಕಾಗಿರ್ಬೋದು, ಬಟ್ ಖಂಡಿತವಾಗಿಯೂ ಸಾಲವನ್ನು ಕಂಪ್ಲೀಟಾಗಿ ಎಲ್ಲರೂ ತೀರಿಸ್ಬೋದು. ಮನಸ್ಸು ಮಾಡಿದರೆ, ವಿಶ್ವ ಕ್ರಿಯೆಗಳನ್ನು ಮಾಡಿದರೆ, ವ್ಯಾಪಾರ ಮಾಡಿದರೆ, ದುಡ್ಡನ್ನು ಪೋಷಣೆ ಮಾಡಿದ್ರೆ, ದುಡ್ಡನ್ನು ಲೆಕ್ಕಕ್ಕಿಟ್ಟರೆ, ದುಡ್ಡನ್ನು ರೈಟ್ ವೇಯಲ್ಲಿ ಇನ್ವೆಸ್ಟ್ ಮಾಡಿದರೆ, ಸಮಯವನ್ನು ಸದ್ಬಳಕೆ ಮಾಡಿದರೆ, ಇವೆಲ್ಲವನ್ನು ಮಾಡಿದರೆ ಖಂಡಿತವಾಗಿಯೂ ಸಾಲಮುಕ್ತರಾಗ್ಬೋದು.
ಗುರು.
ಇದಕ್ಕೆ ಮುಂಬರೋ ವರ್ಕ್ಶಾಪ್ ಇದೆ, ಯಾರ್ಯಾರಿಗೆ ಅನುಕೂಲವಿದೆಯೋ ಅವರು ಬಂದು ಕಲೀರಿ.
ಖಂಡಿತ. ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.